ಇನ್ನು ಜಾತಿ ಗಣತಿಯ ವೇಳೆ 1 ಗಂಟೆ 4 ನಿಮಿಷ ನನ್ನ ಮಾಹಿತಿಯನ್ನ ಪಡ್ಕೊಂಡ್ರು. ಇದೊಂದು ಅವೈಜ್ಞಾನಿಕ ಸಮೀಕ್ಷೆ ಆಗಿದೆ ಅಂತ ಬೆಂಗಳೂರಿನಲ್ಲಿ ಕೇಂದ್ರ ಸಚಿವ ವಿ ಸೋಮಣ್ಣ ವಾಗ್ದಾಳಿ ನಡೆಸಿದ್ದಾರೆ. ಇದು ಸಮೀಕ್ಷೆಯ ತಾಂತ್ರಿಕ ಸಮಸ್ಯೆಯಿಂದ ಕೂಡಿದೆ, ಜೊತೆಗೆ ಅವೈಜ್ಞಾನಿಕವಾಗಿ ನಡೀತಾ ಇರುವಂತ ಸಮೀಕ್ಷೆ ಇದು. 1 ಗಂಟೆ 4 ನಿಮಿಷಗಳ ಕಾಲ ನನ್ನಿಂದ ಮಾಹಿತಿ ಪಡ್ಕೊಂಡಿದ್ದಾರೆ, ವಿ ಸೋಮಣ್ಣ ಅವರ ಪ್ರತಿಕ್ರಿಯೆ ಇದು. ಇನ್ನೊಂದು ಕಾಂತರಾಜ್ ಸಮಿತಿ ಆಗುತ್ತೆ ಅಷ್ಟೇ, ಇದನ್ನ ಸರಳೀಕರಣ ಮಾಡಿ ಅಂತೇಳಿ ಕೂಡ ಸೋಮಣ್ಣ ಅವರು ಆಗ್ರಹಿಸಿದ್ದಾರೆ. ಈ ಮೂಲಕ ಸಮೀಕ್ಷೆಗೆ ವಿ ಸೋಮಣ್ಣ ಅವರ ಕಡೆಯಿಂದ ಕೂಡ ವಿರೋಧ, ಅಸಮಾಧಾನ ವ್ಯಕ್ತವಾಗಿದೆ. ಕಾರಣ 1 ತಾಸು 4 ನಿಮಿಷ ಯಾರ್ ತಾನೇ ಟೈಮ್ ಕೊಡ್ತಾರೆ ಹೇಳಿ? ಸಮೀಕ್ಷೆ ಅಂತ ಬಂದಾಗ 60 ಪ್ರಶ್ನೆಗಳು, ಜೊತೆಗೆ ಇಡೀ ಮನೆ ಮಂದಿಯ ಮಾಹಿತಿಯನ್ನ ಪಡ್ಕೊಳ್ಬೇಕು, ಆ ವ್ಯವಧಾನ ಇರಲ್ಲ ಅಂತೇಳಿ ವಿ ಸೋಮಣ್ಣ ಅವರು ಮಾತನಾಡಿರೋದು.
ಕೆಲಸಕ್ಕೆ ಬಾರದ ಕೆಲಸನ ಸೃಷ್ಟಿ ಮಾಡಿ ನಾವು ಜಾತಿ ಗಣತಿಯನ್ನು ಮಾಡ್ತೀವಿ ಬೇರೆ ರೂಪದಲ್ಲಿ ಅಂತ ಹೇಳಿ ನಾನು ಬೆಳಿಗ್ಗೆ 9:20 ಕುಳಿತವನು ಸುಮಾರು 1 ಗಂಟೆ 4 ನಿಮಿಷ ಆದರೂ ಕೂಡ ಒಬ್ಬನ ಮಾಹಿತಿಯನ್ನು ಪಡೆಯೋದಕ್ಕೆ ಅಧಿಕಾರಿಗಳ ಕೈಲಾಗಲಿಲ್ಲ. ಈ ಸಮೀಕ್ಷೆ ಅವೈಜ್ಞಾನಿಕವಾಗಿದೆ, ತಾಂತ್ರಿಕ ತೊಂದರೆಗಳಿಂದ ಕೂಡಿದೆ, ಮಾಹಿತಿ ಇಲ್ಲದೆ ಇರ್ತಕ್ಕಂಥ ಹತ್ತಾರು ಭಾಗವನ್ನು ವ್ಯವಸ್ಥೆಗಳನ್ನು ತಂದು ಯಾರು ಸರಿಯಾಗಿ ಮಾಹಿತಿ ಕೊಡ್ತೀರಂತೀರೋ ಅವರು ಕೂಡ ಕೊಡದೆ ಹೋದಕ್ಕೆ ಇದೊಂದು ಒಂದು ದೊಡ್ಡ ಉದಾಹರಣೆ ಆಗಿದೆ. ನನಗನ್ನಿಸ್ತದೆ ಇನ್ನೊಂದು ಕಾಂತರಾಜ್ ಕಮಿಟಿ ಆಯ್ತು, ಸಮಿತಿಯ ರಿಪೋರ್ಟ್ ಆಯ್ತದೆ ವಿನ ಇದರಿಂದ ಏನೇನು ಆಗೋದಿಲ್ಲ. ನಾನು ಕೂಲಂಕುಷವಾಗಿ ಸಾಕಷ್ಟು ಅಧ್ಯಯನ ಮಾಡಿದೆ. 60 ಭಾಗವನ್ನು 60 ಕಡೆ ಒಂದೊಂದು ಒಂದೊಂದನ್ನು ಮಾಡಿ ಜಾತಿಗಳನ್ನು ಸಬ್ ಕ್ಯಾಸ್ಟ್ ಮಾಡ್ತಕ್ಕಂಥದ್ದು ಮತ್ತೊಂದು ಮಾಡೋದು ಒಂದು ಕಡೆ ಆದರೆ ನೀವೇನು ಮಾಡ್ತೀರಾ, ನಿಮ್ಮ ಉದ್ಯೋಗ ಏನು, ಇದು ಇನ್ನೊಂದು ಕಡೆ ಆದರೆ, ಮತ್ತೊಂದು ಕಡೆ ಈ 11 ವರ್ಷದಲ್ಲಿ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾರತ ದೇಶದ ಭವಿಷ್ಯವನ್ನ ಮೇಲ್ಪಂಕ್ತಿಗೆ ತರ್ಬೋದು ಅನ್ನೋದಕ್ಕೆ ಒಂದು ದಿಕ್ಸೂಚಿಯನ್ನು ಕೊಟ್ಟಿದ್ದಾರೆ. ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಬಹುತೇಕರಿಗೆ ಮಾಧ್ಯಮ ಅಂದ್ರೆ ಅನ್ನೋದು ಅದಕ್ಕಿಂತ ಹೆಚ್ಚಾಗಿ ನಿಮ್ಮ ವಾಟ್ಸಪ್ ಕಾರ್ನಲ್ಲಿ ಮಾಹಿತಿಯನ್ನು ಕೊಡ್ತಕ್ಕಂಥದ್ದು ಮತ್ತೊಂದು ಮತ್ತೊಂದು ಅನಾವಶ್ಯಕವಾಗಿ ನೀವು ಮಾಡ್ತಕ್ಕಂಥ ಈ ಗೊಂದಲ, ಇದರಿಂದ ನಿಮಗೆ ಒಂದು 35-40% ಜನ ಮಾಹಿತಿನೂ ಕೊಡೋರು, ನಿಮ್ಮ ಹತ್ರಕ್ಕೂ ಬರೋರು, ನೀವು ಮಾಡ್ತಾ ಇರೋದು ಪಾಪದ ಕೆಲಸ, ಅವೈಜ್ಞಾನಿಕ ಅನ್ನೋದು ತಿಳ್ಕೊಂಡು ಇದು ಇನ್ನೊಂದು ಕಾಂತರಾಜ್ ಸಮಿತಿ ಆಯ್ತಾ ಇದೆ ವಿನ ಇದರಲ್ಲಿ ನಿಮಗೆ.